ಅಣ್ಣ, ಯಾವೂರು?
ಸಾಂಗೋಲ ರೀ.
ಸಾಂಗೋಲ ತಾಲೂಕು?
ಸಾಂಗೋಲ.
ತಾಲೂಕು ಸಾಂಗೋಲ, ಜಿಲ್ಲಾ?
ಜಿಲ್ಲಾ ಸೋಲಾಪುರ ಅಣ್ಣ.
ಜಿಲ್ಲಾ ಸೋಲಾಪುರ್.
ಹಾಂ.
ಅಣ್ಣ, ತಮ್ಮ ಹೆಸರು?
ಸಂಜಯ್ ಶಿತೋಳೆ.
ಸಂಜಯ್ ಶಿತೋಳೆ.
ಶಿತೋಳೆ. ಹಾಂ.
ಅಣ್ಣ, ಈ ಹೋರಿ ಯಾವ ಊರಿಂದ ತಂದಿದ್ದಣ್ಣ?
ಇದು ನಮ್ದು ಮನೇದಿದೆ.
ಮನೇದ ಇದೇನಾ?
ಹಾ.
ಅಣ್ಣ, ಯಾವ ಊರಿಗೆ ಹುಟ್ಟಿದೆ ಇದು?
ನಮ್ದು ಮನೇದಿದೆ.
ನಿಮ್ಮ ಹೋರಿ, ಮನೆ ಹೋರಿ ಹೆಸರು ಏನಣ್ಣ?
ಸೋನ್ಯಾ.
ಸೋನಾ. ಇದು ಯಾವ ಲೈನ್ ಬರ್ತೈತಣ್ಣ?
ಇದು ನಿವರ್ಗಿ ಅಣ್ಣ.
ನಿವರ್ಗಿ ಲೈನ್ ಬರ್ತೈತೆ.
ಹಾ.
ಇದು ನಿವರ್ಗಿ ಹೋರಿ ಕಡೆಯಿಂದ ಫಸ್ಟ್ ನಿಮ್ಮ ಹೋರಿ ಆಕಳ ಕಡಿಸಿರಿ, ಅದರಿಂದ ಹುಟ್ಟಿದ್ದ ಈ ಹೋರಿ ಹುಟ್ಟಿದ್ದೆ.
ಹಾ. ಹಾ.
ಅಣ್ಣ, ಏನ್ ಕಿಮ್ಮತ್ ಹೇಳ್ತೀರಿ ಈಗ?
ಇದು 5 ಲಕ್ಷ ಹೇಳ್ತೀನಿ ನಾನು.
ಈಗ 5 ಲಕ್ಷ ಹೇಳ್ತೀರ ಅಣ್ಣ?
ಹಾ.
ಅಣ್ಣ, ಯಾವ ಪ್ರದರ್ಶನದ ನಂಬರ್ ಆಗಿದಾವ?
ಇಲ್ಲ, ಪ್ರದರ್ಶನ ಹಾಕಿಲ್ಲ, ಫಸ್ಟ್ ಬಂದಿದೆ.
ಪ್ರದರ್ಶನಕ್ಕೆ ಹಾಕಿಲ್ಲ?
ಏನು.
ಹಾ, ಈಗ ಆಕಳ ಮೇಲೆ ಬಿಡಕದು ಪ್ರಾಬ್ಲಮ್?
ಇಲ್ಲ ಇಲ್ಲ, ಏನಿಲ್ಲ.
ಆಕಳ ಮೇಲೆ ಬಿಟ್ಟಿಲ್ಲ ನಾನು?
ಹಾ, ಬಿಟ್ಟಿದ್ದೀನಿ ಅಣ್ಣ.
ಬಿಟ್ಟಿದ್ದೇನ?
ಹಾ.
ಎಷ್ಟು ಆಕಳ ಮೇಲೆ ಬಿಟ್ಟಿದ್ದಾನ?
ಇದು 400 ಆಗಿದೆ.
400.
ಹಾ.
ಎಷ್ಟು ಕರ ಬಿದ್ದಾವಣ್ಣ?
ಇದು ಇದೆ, 50 ಇದೆ.
50 ಇದೆ. ಹೆಚ್ಚು ರೇಸ್ ಹೋಗಿದಾವ ಅಥವಾ ಒಳ ಕ್ಷೇತ್ರಕ್ಕೆ ಹೋಗಿದಾವ?
ಹೋಳು ಕ್ಷೇತ್ರಕ್ಕೆ ಅಣ್ಣ.
ಒಳ ಕ್ಷೇತ್ರಕ್ಕೆ ಹೆಚ್ಚಿದಾವ.
ಹಾ.
ಅಣ್ಣ, ನಿಮ್ಮ mobile number?
70 20 49 00 47.
70 20 49 00 47.
ಹಾ.
ಈ ಐಂಗ್ಲಿ ಜಾತ್ರೆಗೆ ಎಷ್ಟು ವರ್ಷ ಹೊತ್ತು ಬರೋದಿರಣ್ಣ?
ಫಸ್ಟಿಗೆ ಬಂದಿದೆ.
ಇದ ಫಸ್ಟ್ ಬಂದಿದ್ದು. ಅಣ್ಣ, ಈ ಜಾತ್ರೆ ಹೆಂಗ ಅನಿಸ್ತು ನಿಮ್ಗೆ?
ಅಣ್ಣ?
ಜಾತ್ರೆ ಹೆಂಗ ಅನಿಸ್ತು? ಚಲೋ ಅನಿಸ್ತು?
ಹಾ, ಚಲೋ ಇದೆ ಇದು.
ಚಲೋ ಇದೆ ಅಣ್ಣ.
ಹಾ.
ಅಣ್ಣ, ಇಲ್ಲೇ ನಂಬರ್ ಕೋ ಅಥವಾ ಏನ ಇದಕ್ ತಂದಿರೋ, ಇಲ್ಲೇ ಪ್ರದರ್ಶನ ತಂದಿರೋ ಏನ?
ಹಾ, ಕೊಡಕ್ ಬಂದಿದ್ದೀನಿ.
ಕೊಡಾಕ್ ಬಂದಿದ್ದೇನೆ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು 3 ಲಕ್ಷ, 3.50ಕ್ಕೆ.
3.50ರ ತನಕ ಬಂದ್ರೆ ಕೊಡ್ತೀರ.
ಹಾ.
ಅಣ್ಣ, ಈಗ ನಿವರ್ಗಿ ವಂಶ ಅಂದ್ರೆ ಇದರ ವಿಶೇಷತೆ ಏನು? ನಿವರ್ಗಿ ವಂಶ ಹೆಂಗ್ ಇರ್ಬೇಕು ಹೋರಿ?
ಇದು ಕಾನ್, ಇದು ಗಳವನ್ ಇದೆ ಅಲ್ಲ? ಇಲ್ಲ, ಇದು ಸಿಂಗೆ.
ಕಿನಿ ಸಣ್ಣ ಇರ್ಬೇಕು. ಕೋಡ್ ಸಣ್ಣ ಇರ್ಬೇಕು.
ಹಾ ಅಣ್ಣ.
ಕಿವಿಗೆ ಸಣ್ಣ ಇರ್ಬೇಕು.
ಹಾ, ಸಣ್ಣ ಇರ್ಬೇಕು.
ಅಣ್ಣ, ಹೋರಿ ಸುಳಿ ಎಲ್ಲೆಲ್ಲಿ ಇರ್ಬೇಕು?
ಇಲ್ಲೇ ಸುಳಿ ಏನಿಲ್ಲ ಇದು.
ಹಾ.
ಈ ತರ ಇದೆ ಬೇಡ.
ಹಾ ಹಾ ಹಾ.
ಇದೇ ಒಂದ್ ಬರುತ್ತೆ. ಇದು ಬರ್ಕಡಿ ಬರುತ್ತೆ.
ಹಾ ಹಾ ರೀ.
ಅದು ಡಬಲ್ ಬೋರ್ ಈಗ.
ಹಾ.
ಅದು ಬರುತ್ತೆ, ಅದು ಬೇಡ.
ಬೇಡ.
ಹಾ.
ಈ ಹೋರಿ ಆಕಳ ಮೇಲೆ ಬಿಡುತ್ತ ಸಿಟ್ಲೆ ಹೋಗ್ತೈತೇನ ಹೆಂಗಣ್ಣ?
ಅಣ್ಣ?
ಸಿಟ್ಟ ಜಾಸ್ತಿ ಇದೆ ಹೋರಿಗೆ?
ಹಾ, ಜಾಸ್ತಿ ಇದೆ.
ಹಾ. ಒಂದ್ ಆಕಳ ಮೇಲೆ ಬಿಡಕ್ಕೆ ಎಷ್ಟು ಹೋಗ್ತಾರ?
2000 ಅಣ್ಣ.
2000.
ಹಾ.
ಅಂದಾಜು ಎಷ್ಟು ಆಕಳ ಮೇಲೆ ಬಿಟ್ಟಿದಾರ?
ಇದು 400 ಆಗಿದೆ.
400 ಆಗಿದೆ.
ಹಾ.